ಸರಳತೆಯಿಂದ ಬದುಕೋದನ್ನ ಕಲಿ. ಸರಳತೆಯಿಂದ ಜೀವನ ಸುಂದರ. ಸರಳತೆಯೇ ನಿಜ ಜೀವನದ ಅರ್ಥ. ಸರಳತೆಯ ಭಾವನುಡಿ ನಿನ್ನ ಜೀವನವನ್ನು ಮಾಡುತ್ತೆ ಸಾರ್ಥಕ. ತಾಳ್ಮೆ ಇರಲಿ. ನಮ್ಮ ಬದುಕಲ್ಲಿ ನಾವು ಏನ್ ಅನುಭವಿಸುತ್ತಾ ಇದ್ದೀವಿ ಅಂತ ನಮಗೆ ಮಾತ್ರ ಗೊತ್ತಿರುತ್ತೆ. ನೋಡೋ ಜನ ನಮ್ಮ ಬದುಕಿನ ಬಗ್ಗೆ ಅದೇನೇನೋ ಮಾತಾಡ್ತಾರೆ ಅಂತ ನಾವು ಅವರ ಬಗ್ಗೆ ತಲೆ ಕೆಡಿಸಿಕೊಂಡು ಸಮಯದ ಜೊತೆಗೆ ನಮ್ಮ ಜೀವನದೊಳಗಿನ ಇರೋ ನೆಮ್ಮದಿ ಹಾಳು ಮಾಡ್ಕೋಬಾರದು. ಅಂತಹ ಜನರಿಗೆ ನಾವಲ್ಲ, ನಮ್ಮ ಕೆಲಸ, ನಮ್ಮ ಸಾಧನೆ ಉತ್ತರ ನೀಡಬೇಕು. ನಾಳೆ ಯಾರ ಬದುಕು ಯಾವ ರೀತಿ ಹೇಗೆ ಬದಲಾಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಬದಲಾಗೋದಂತೂ ಸತ್ಯ. ನಂಬಿಕೆಯೊಂದಿಗೆ ಬದುಕಿ. ಬದುಕು ಒಂದು ಪಾಠಶಾಲೆ. ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ನಿಯತ್ತಿನಿಂದ ದುಡಿತಾ ಬದುಕಿ. ನಿಮ್ಮ ನಿಯತೆ ನಿಮ್ಮನ್ನು ಬೆಳೆಸಿ ಕಾಯುತ್ತೆ. ನಮಗೆ ನಮ್ಮ ಜ್ಞಾನಕ್ಕೆ ಬೆಲೆ ಸಿಗದಿದ್ದಾಗ ಕೊರಗುತ್ತಾ ಚಿಂತೆ ಮಾಡುವುದನ್ನು ಬಿಟ್ಟು ಅವಮಾನ ಮಾಡಿರುವ ಜನರಿಂದಲೇ ಸನ್ಮಾನ ಮಾಡಿಕೊಳ್ಬೇಕು. ಹಾಗೆ ಬೆಳೆದು ತೋರಿಸಬೇಕು. ಸಂಬಂಧಗಳು ಸಂಪಾದನೆ ನೋಡಿ ಬೆಳೆಸುತ್ತಿದ್ದಾರೆ ಇಂದು. ಸಂಪಾದನೆ ಕಡಿಮೆ ಇದ್ದರೂ ಸಂಬಂಧಗಳಿಗೆ ಜಾಸ್ತಿ ಬೆಲೆ ಇತ್ತು ಅಂದು. ಜೀವನ ಸಾಗರದಂತೆ ವಿಶಾಲವಾಗಿದೆ, ಆದರೆ ಬದುಕು ಮಾತ್ರ ತಾತ್ಕಾಲಿಕವಾಗಿದೆ. ಇದ್ದಷ್ಟು ದಿನ ಎಲ್ಲರೊಡನೆ ಪ್ರೀತಿ ವಿಶ್ವಾಸದಿಂದ ಇರೋಣ. ಯಾರೇ ಏನೇ ನಮ್ಮ ಬಗ್ಗೆ ಮಾತಾಡಲಿ, ನಾವು ಅವರ ಬಗ್ಗೆ ಒಳ್ಳೆಯದನ್ನೇ ಮಾತಾಡೋಣ, ಒಳ್ಳೆಯದನ್ನೇ ಬಯಸೋಣ. ಉಳಿದಿದ್ದು ದೇವರಿಗೆ ಬಿಡೋಣ. ಏನಂತೀರಾ? ನಮಸ್ಕಾರ ಹಾಗೂ ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.